ಏನ್ ಪ್ಯಾಟ್ರನ್ ಅಂತಾನೆ ಅರ್ಥ ಆಗ್ಲಿಲ್ಲ ನನಗೆ.
ಏನ್ ಕಷ್ಟ ಪಟ್ಟಿಲ್ಲ.
ಆ ಹಾಡಿನ ಪ್ಯಾಟ್ರನ್ ಅದು ಹೆಂಗೆ, ಅದು ಪ್ಯಾಟ್ರನ್ ಅದು ಅದು ಹೆಂಗ್ ಮೋಲ್ಡ್ ಆಗಿದೆ, ಏನ್ ಯಾರು ಇನ್ಸ್ಪೈರ್ ಈ ತರದ ಒಂದು ಪ್ಯಾಟರ್ನ್ ಆಡ್ಬೇಕು ನಾನು?
ಆ ನನ್ನ ಫ್ರೆಂಡ್ಸೇ ಹಾಡು ಹಾಡು ಚೆನ್ನಾಗ್ ಆಡ್ತೀಯಲ್ಲ, ಹಾಡು ಹಾಡು ಅಂತ ಅವಾಗ ಅವಾಗ ಹೇಳ್ತಿರ್ತಾರೆ.
ಹಾ, ಅಲ್ಲ ಅದೇನೋ ಅಲ್ಲ, ಈ ಮೂಲ ದಾಟಿ ಬಿಟ್ಟು ಯಾಕೆ ಸಾಮಾನ್ಯ ಮೂಲ ದಾಟಿನ ಪ್ರಾಕ್ಟೀಸ್ ಮಾಡೋದು ನಾವು ನೋಡಿದೀವಿ, ಅಥವಾ ಬೇರೆ ತರ ರಿಮಿಕ್ಸ್ ಅಲ್ಲಿ ನೋಡಿ, ಇದು ಒಂದು ಹೊಸ ತರದ ದಾಟಿ ಅಂದ್ರೆ ಬೇರೆ ಎಲ್ಲಾರು ಕೇಳಿದ್ರೆ ಈ ತರದೊಂದು ನಿಮ್ ಫ್ಲೋಕಲ್ ಎಲ್ಲಾರು ಸಿಗುತ್ತಾ ಈ ತರದ್ದು?
ಇಲ್ಲ, ಎಲ್ಲೂ ಸಿಗಲ್ಲ, ಇದು ನಾನೇ ಕ್ರಿಯೇಟ್ ಮಾಡಿರೋದು.
ಹಾ ಹಾ, ಅದೇ ಟೈಪ್ ಎಲ್ಲ ಹಾಡು ನೀವು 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 ಆಡ್ತಾ ಇರುವಂತದ್ದು?
ಎಲ್ಲ ಹಾಡು ಆಡಿಲ್ಲ, ಇದೊಂದೇ ನನಗೆ ಸಾಕಾಗಿದೆ.
ಹಾ
ಅದರಿಂದನೇ ತುಂಬಾ ಬೈಸ್ಕೊಂಡಿದ್ದೀನಿ ಸ್ವಲ್ಪ ಜನನ ಹತ್ರ.
ಹಾ,
ಇದೊಂದೇ ಸಾಕು ನನ್ಗೆ.
ಅಲ್ಲ ನಾನ್ ಅಲ್ಲ ನಾ ಕೇಳ್ತಾ ಇರುವಂತದ್ದು ಅದೇ ದಾಟಿ ಸಾಮಾನ್ಯವಾಗಿ ಆಡ್ತೀರಾ ಆ ತರದೊಂದು ದಾಟಿಲಿ ಬೇರೆ ಹಾಡುಗಳನ್ನ ಅಂತ ಕೇಳ.
ಹ್ಮ್.
ಹಾ
ಒಂದು ಸಾಂಗ್ಗೆ ಅವಮಾನ ಮಾಡಿರೋ ಸಾಕು ನನ್ಗೆ, ಅದೇ ತುಂಬಾ ಬೇಜಾರಾಗ್ತಿದೆ.
ಹಾ, you are feeling guilty
ಹೌದು, ತುಂಬಾ.
ಅಂದ್ರೆ? ಹಾ
ಆ, ಅರ್ಜುನ್ ಜನ್ಯ ಸರ್ಗೆ ಫಸ್ಟ್ಲಿ ಸಾರಿ ನಾನು ಹೇಳ್ತಿರೋದು.
ಹಾ
ಅವ್ರು ಅದನ್ನ ನೆಗೆಟಿವ್ ಆಗಿ ತಗೊಂಡಿಲ್ಲ, ಆದ್ರೂ ನನ್ಗೆ ಗಿಲ್ಟ್ ಫೀಲ್ ಆಗ್ತಿದೆ.
ಹಾ
ಸೊ ನಾನು ಏನಕ್ಕೆ ಅಷ್ಟ್ ಚೆನ್ನಾಗಿರೋ ಸಾಂಗ್ನ ಅಷ್ಟು ಕೆಟ್ಟದಾಗ್ ಆಡಿದ್ದೀನಲ್ಲ ಅಂತ
ಹಾ,
ತುಂಬಾ ಬೇಜಾರಾಗ್ತಿದೆ.
ಅಲ್ಲ ಅದು ಅರ್ಜುನ್ ಜನ್ಯ ಅವ್ರದ್ದು ನೋಡಿದ್ವಿ ಕೂಡ, ಬಟ್ ಅರ್ಜುನ್ ಜನ್ಯ ಅವ್ರು ಅದ್ರಲ್ಲಿ ನೆಗೆಟಿವ್ ಅವರು ಟೇಕ್ ವೆರಿ ಸ್ಮಾ ಸಿಂಪಲ್ ಆಗಿ ತಗೊಂಡು ಅದನ್ನ ಅವರು ಕೂಡ ಎಂಜಾಯ್ ಮಾಡ್ತಾ ಇದ್ರು ಅಂತ ಅನಿಸ್ತದೆ. ಅದನ್ನ ಬೇಜಾರಾಗಿರೋದ್ರಂತ ಏನೋ ಕಾಣಿಸ್ತಾ ಇರಲ್ವಲ್ಲ ಅದು ಅರ್ಜುನ್ ಜನ್ಯ ಅವರು.
ಅವರು ಅವ್ರ ಮನ್ಸು ತುಂಬಾ ಒಳ್ಳೇದು, ಅದಕ್ಕೆ ಪಾಸಿಟಿವ್ ಆಗಿ ತಗೊಂಡಿದ್ದಾರೆ.
ಹ್ಮ್,
ನನ್ ನನಗೆ ಅಂದ್ರೆ ಅವ್ರಿಗೆ ಬೇಜಾರಾಗ್ಲಿಲ್ಲ ಅಂದ್ರೆ ನನಗ್ ತುಂಬಾ ಬೇಜಾರಾಗ್ತಿದೆ.
ಅಂದ್ರೆ ಒಂದು ಸಂಗೀತಕ್ಕೆ ಅವಮಾನ ಮಾಡ್ದೆ ಅನ್ನುವಂಥದ್ದು ಅಥವಾ?
ಹೌದು, ಸಂಗೀತಕ್ಕೆ ಅವಮಾನ.
ಹಾ
ನನ್ಗೆ ಸಂಗೀತದ ಬಗ್ಗೆ ಏನು ಗೊತ್ತಿಲ್ಲ, ಅದಕ್ಕೆ ಅವಮಾನ ಮಾಡ್ಬಿಟ್ನಲ್ಲ ಅಂತ ನಂಗೆ ಫೀಲ್ ಆಗ್ತಿದೆ.
ಹಾ ಹಾ, ಬಟ್ ಅದೇ ನಿಮ್ಮನ್ನು ಇವತ್ತು ಈ ಲೆವೆಲ್ ತಗೊಂಡು ನಿಲ್ಲಿಸ್ತಾ ಇದೆಯಲ್ಲ, ಅಂದ್ರೆ ಒಂದು ಸೆಲೆಬ್ರಿಟಿ ಮೂಡ್ಗೆ ತಗೊಂಡು ನಿಲ್ಲಿಸ್ತಾ ಇದೆಯಲ್ಲ.
ಅದು ನಂಗೆ ಏನ್ ಹೇಳಕ್ ಆಗ್ತಿಲ್ಲ.
ಹಾ
ಹ್ಮ್ ಅನ್ ಮತ್ತೆ ಸಾರಿ ಹೇಳ್ತೀನಿ ಅರ್ಜುನ್ ಜನ್ಯ ಸರ್ಗೆ.
ಹಾ,
ಹ್ಮ್ ಅಷ್ಟೇ.
ಓಕೆ. ಊರಲ್ಲಿ ಊರಲ್ಲಿ ರೆಸ್ಪಾನ್ಸ್ ಹೇಗಿದೆ?
ಎಲ್ರು ಖುಷಿ ಪಡ್ತಾರೆ, ನಮ್ಮೂರ್ ಹುಡುಗಿ ಈ ತರ ಟಿವಿಲೆಲ್ಲ ಬರ್ತಿದ್ದಾಳೆ.
ಹಾ ಹ್ಮ್
ಆ ನಮ್ಮ ಅಪ್ಪನೆಲ್ಲ ಚೆನ್ನಾಗಿ ಹೇಳ್ತಾರೆ, ನಿನ್ ಮಗ್ಳು ಹೆಂಗಪ್ಪ ಹಿಂಗ್ ಎಲ್ಲ ಟಿವಿಲ್ ಬರ್ತಿದ್ದಾಳಲ್ಲ ಅಂತ.
ಹಾ
ಅಪ್ಪನ್ ಚೆನ್ನಾಗ್ ಮಾತಾಡ್ಸ್ತಾರೆ.
ಹಾ, ಇಷ್ಟೊಂದು ಭಾವುಕರಾಗ್ತಾ ಇದೀರಿ ಅಂತ ಅನ್ನೋದಾದ್ರೆ ನೀವು ನನ್ನ ಪ್ರಕಾರವಾಗಿ ನಾನೇನೋ ತಪ್ಪು ಮಾಡಿದೀನಿ ಅಂತ ಅನಿಸ್ ಅನಿಸ್ತಾ ಇದೆಯಾ, ಅಥವಾ ಏನೋ ಇದು ಖುಷಿಯ ಆನಂದ ಬಾಷ್ಪನ?
ಆನಂದ ಬಾಷ್ಪ ಅಲ್ಲ, ಆ ಆ ಸಾಂಗ್ಗೆ ಅವಮಾನ ಮಾಡ್ದಂಗ ಆಯ್ತಲ್ಲ, ಏನು ಗೊತ್ತಿಲ್ದೇ ಇರೋಳು ಆ ತರ ಆಡಿದ್ರೆ ತಪ್ಪಾಗುತ್ತಲ್ಲ.
ಹಾ ಹಾ
ಯಾರಾದ್ರೂ ಒಬ್ರಾದ್ರೂ ತಿಳ್ಕೊಂಡಿರ್ತಾರೆ, ಈ ತರ ಸಾಂಗ್ ಈ ಹುಡ್ಗಿ ಈ ತರ ಒಂಥರ ಕಿಂಡಲ್ ಆಗಿ ಆಡಿದಾಳಲ್ಲ ಅಂತ ಅನ್ಕೊಂಡಿರ್ತಾರೆ.
ಹಾ,
ಆ ತರ ಫೀಲ್ ನನ್ಗೆ ಆಗ್ತಿದೆ.
ಇನ್ಮೇಲಿಂದ ನೆವರ್ ಟ್ರೈ ಆ ದಾಟಿ ಅಥವಾ ಆ ಥರದ್ದು? ಹಾ, ಟ್ರೈ ಮಾಡೋದಿಲ್ಲ.
ಟ್ರೈ ಮಾಡಲ್ಲ.
ಅಥವಾ ಕಲಾವಿದೆಯಾಗಿ ಬಣ್ಣದ ಬದುಕಿಗೆ ಬರಬೇಕು ಅನ್ನುವಂಥದ್ದು ಏನಾದ್ರು?
ಆ ಪ್ಲಾನ್ ಇದೆ, if chance ಸಿಕ್ಕಿದ್ರೆ
hmm ಹಾ
ಕಂಟಿನ್ಯೂ ಮಾಡ್ತೀನಿ.
ಇಷ್ಟು ಇದೆಲ್ಲ ವೈರಲ್ ಆದ ನಂತರದಲ್ಲಿ ಯಾರಾದ್ರು ಪ್ರಮುಖರು ಫೋನ್ ಗಿನ್ ಮಾಡಿದ್ರಾ? ಅಂದ್ರೆ ವಿಶ್ ಮಾಡೋದಕ್ಕೋ ಅಥವಾ ಮತ್ತೊಂದು ಏನೋ ಒಂದು ಜಸ್ಟ್ ಜಸ್ಟ್ ಅನ್ ಕ್ಯೂರಿಯಾಸಿಟಿಗೆ?
ಆ, ನಮ್ಮ ಮನೆಗೆ ಡೈರೆಕ್ಟರ್ಸ್ ಹೋಗಿದ್ರಂತೆ, ನಿಮ್ಮ ಮಗಳನ್ನ ಕಳ್ಸ್ಕೊಡಿ ಅಂತ.
ಹಾ ಹಾ
ಆ, ಅಪ್ಪ ನನಗ್ ಓಕೆ ಅಂತ ಅಂದಿದ್ದಾರೆ.
ಹಾ ಅಂದ್ರೆ ಡೈರೆಕ್ಟರ್ಸ್ ಮೀನ್ಸ್ ಸೀರಿಯಲ್ಸ್ ಆರ್ ಸಿನಿಮಾದವರು, ಫಿಲಮ್ದವರು?
ನೋಡೋಣ ಏನಾಗುತ್ತೆ. ಫಿಲ್ಮ್ಸ್.
ಫಿಲಮ್ದವರು ನಿಮ್ಮ ತಂದೆಯವರು ಕಾಂಟ್ಯಾಕ್ಟ್ ಮಾಡಿರುವಂಥದ್ದು.
ಹಾ, ಮನೆಗೆ ಹೋಗಿದ್ರು.
ಹಾ, ಮನೆಗೆ ಹೋಗಿದಾರಂತ. ಎಷ್ಟು ಜನ ಹೋಗಿದ್ದಾರೆ ಅಂತ ಏನಾದ್ರು ಮಾಹಿತಿ? ಹಾ,
ಒಬ್ರು ಗೊತ್ತಿರೋರೊಬ್ರು.
ಗೊತ್ತಿಬ್ರು ಅಂದ್ರೆ ಅವ್ರ ಸಿನಿಮಾದಲ್ಲಿ ಮಾಡಿ ಅಂತ.
ಹಾ,
ಅಲ್ಲಿಗೆ ಒಂದು ಹಾಡು ನಿಮ್ಮನ್ನ ಯಾವ ಲೆವೆಲಿಗೆ ತಗೊಂಡು ಹೋಗ್ತಾ ಇದೆ ನೋಡಿ.
ಒಂದ್ ಕಡೆ ಖುಷಿ, ಒಂದ್ ಕಡೆ ದುಃಖ.
ಹಾ, ಬಟ್ ನಿಮ್ಗೆ ನಟನೆಯಲ್ಲಿ ಅಭ್ಯಾಸ ಇದೆಯಾ? ಅಂದ್ರೆ ಹಾ
ಅಭ್ಯಾಸ ಇದೆ, ಇನ್ನ ಕಲಿಬೇಕು, ನಾನು ಕಲಿತೀನಿ.
ಹಾ
ಇನ್ನ ಕಲಿಯೋದು ತುಂಬಾ ಇದೆ, ಕಲಿತೀನಿ.
ಹಾ ಬಟ್ ಪ್ರಾಬ್ಲಮ್ ಏನು ಅಂತ ಅಂದ್ರೆ ಈ ತರದೊಂದು ದಾಟಿ ಪ್ರಾಕ್ಟಿ ಬಟ್ ನಿಮ್ಗೆ ಅದು ಫೀಲ್ ಆಗ್ತಾ ಇದೆ ನಾನು ತಪ್ಪು ಮಾಡಿದೆ ಅನ್ನೋ ಥರ. ಬಟ್ ಈ ತರದೊಂದು ಹಾಡು ಮಾಡ್ತಿದ್ದಾಗ ನಾನು ವೈರಲ್ ಆಗ್ಬಿಡ್ತೀನಿ ಅಂತ ಬಹಳಷ್ಟು ಹಾಡುಗಳನ್ನ ಕೆಡ್ಸೋದಕ್ಕೂ ಕೂಡ ರೆಡಿ ಆಗ್ಬಿಡ್ತಾರೆ ಹುಡುಗರು ಅಲ್ವಾ? ಆ ಸಾಧ್ಯತೆ ಇದೆ ಅಂತ ಅನ್ನಿಸ್ತದಲ್ಲ.
ಆಗ್ತಾರೆ ಇದೆ.
ಹ್ಮ್ ಆ ತರದ ಮನಸ್ಥಿತಿಯ ಹುಡುಗರಿಗೆ ಏನ್ ಹೇಳ್ತೀರಿ ಅಂದ್ರೆ, ನಿಮ್ಮಲ್ಲಿ ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಇರೋಂಥವ್ರು ಈ ತರದೊಂದು ದಾಟಿ ಮಾಡಿದ್ರೆ ನಾನು ಫೇಮಸ್ ಆಗ್ಬಲ್ಲೇನೋ, ನೆವರ್ ಟ್ರೈ ಅಂತ ಏನಾದ್ರು?
ನಾನು ನೆಕ್ಸ್ಟ್ ನೋ ವರ್ಡ್ಸ್ ನನ್ಗೆ ಏನು.
ಅಲ್ಲಲ್ಲ, ಅವ್ರಿಗೆ ಏನ್ ಹೇಳ್ತಾರೆ? ಯಾಕಂದ್ರೆ ಇದೆಲ್ಲ ಟ್ರೆಂಡ್ ಶುರು ಆಗ್ಬಿಟ್ಟಿದೆ. ಒಂದು ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹೆಂಗೆ ಅಂದ್ರೆ ಒಂದು ಟ್ರೆಂಡ್ ಶುರುವಾಗಿ ಕ್ಲಿಕ್ ಆಗ್ಬಿಡ್ತು ಅಂದ್ರೆ ಅದೇ ಟ್ರೆಂಡೇ ಎಲ್ಲರೂ ಫಾಲೋ ಮಾಡಕ್ ಶುರು ಮಾಡ್ಬಿಡ್ತಾರೆ.
ಅದು ಕಾಪಿ ಅನ್ಸುತ್ತೆ ಅಲ್ವಾ?
ಹಾ, ಮಾಡಬೇಡಿ ಅಂತ.
ಆ, ಬೇಡ ಅಂತ ಅನ್ಕೊಂತೀನಿ.
ಹಾ, ಡೈಲಿ ಬದುಕ ರೊಟೀನಲ್ಲೂ ಏನೋ ಚೇಂಜಸ್ ಆಗ್ಬಿಟ್ಟಿದೆಯಾ ನಿಮ್ಮ ಲೈಫ್ ರೊಟೀನಲ್ಲಿ
ಎಂತ ಚೇಂಜಸ್ ಇಲ್ಲ.
ಅಂತ? ಚೇಂಜಸ್ ಏನಿಲ್ಲ.
ಚೇಂಜಸ್ ಬಂದ್ರು ನಾನು ಮಾಡ್ಕೊಳಲ್ಲ, ನಾನು ಹೇಗಿದ್ನೋ ಹಾಗೆ ಇರ್ತೀನಿ.
ಹಾ, ಈಗ ಡೈರೆಕ್ಟರ್ಗಳು ಬಂದಿದ್ದಾರೆ ಅಂತಿದ್ರೆ ಒಪ್ಕೋತೀರಾ?
ಆ, ಅಪ್ಪ ಅಮ್ಮ ಒಪ್ಕೊಂಡ್ರೆ ನಾನು ಒಪ್ಕೊಂತೀನಿ.
ಹ್ಮ್, ಒಪ್ಕೋತೀರಿ. ಆ ಥರದ ಒಂದು ಪ್ಲಾನಲ್ಲೂ ಕೂಡ ಇದ್ದೀರಿ.
ಹ್ಮ್.
ಓಕೆ, ನಿಮಗೆ ಒಳ್ಳೆ ಶುಭವಾಗಲಿ.
Thank you.
ಅಂದ್ರೆ ಈ ಯುವತಿ ವೈರಲ್ ಆಗಿರ್ಬೋದು, ವೈರಲ್ ಆದ ನಂತರದಲ್ಲೂ ಕೂಡ ತನ್ನ ಆಕೆಗೆ ಅನ್ನಿಸ್ತಾ ಇದೆ ನಾನು ಈ ಥರದೊಂದು ಹಾಡನ್ನ ಆಡಬಾರ್ದಾಗಿತ್ತು ಅನ್ನುವಂಥ ನೋವು ಕೂಡ ಆಕೆಯಲ್ಲಿ ಕಾಣ್ತಾ ಇದೆ. ಮತ್ತೆ ಸರ್ಪ್ರೈಸಿಂಗ್ಲಿ ಆಕೆಯ ಮನೆಗೆ ಈಗಾಗಲೇ ಡೈರೆಕ್ಟರ್ಸು ಕೂಡ ಹೋಗಿದ್ದಾರೆ. ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡುವಂಥದ್ದನ್ನು ಕೂಡ ಕೇಳ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹಂಚ್ಕೊಂಡಿದ್ದಾರೆ.